ಕೋಟಿಗಟ್ಟಲೆ ಹಣ ಶ್ರೀಮಂತರ ಕೈ ಸೇರಿ ಅದು ಮನ್ನಾ ಆಗ್ತಾ ಹೋದ್ರೆ ಸಾಮಾನ್ಯ ಜನರ ಕೈಗೆ ಹಣ ಸಿಗೋದಾದ್ರೂ ಹೇಗೆ? ಎಲ್ಲಾ ಬ್ಯಾಂಕ್ಗಳು ಶ್ರೀಮಂತರ ಹಣವನ್ನ ಮನ್ನಾ ಮಾಡ್ತಾ ಇದೆ, ಆದ್ರೆ ಮೋದಿಜಿ ಮಾತ್ರ ಒಂದು ಪೈಸೆನೂ ಬಿಡೋದಿಲ್ಲ, ಎಲ್ಲವನ್ನ ವಸೂಲಿ ಮಾಡ್ತೀವಿ ಅಂತ ಬೊಗಳೆ ಬಿಡ್ತಿದ್ದಾರೆ. ಶ್ರೀಮಂತರಿಗೂ ಅವಾಜ್ ಹಾಕಿ ಲೋನ್ ರಿಕವರಿ ಏಜೆನ್ಸಿಯಿಂದ ಕಾಲ್ ಮಾಡಿಸಿ ಲೋನ್ ಅಮೌಂಟ್ ಅನ್ನ ವಾಪಸ್ ಪಡೆಯೋಕೆ ನಮ್ಮ ಕೇಂದ್ರ ಸರ್ಕಾರದ ಹತ್ರ ಆಗತ್ತಾ? ಆ ಧೈರ್ಯ ಮಾಡೋದಾದ್ರೂ ಯಾರು ಹಾಗಾದ್ರೆ? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ನಮ್ಮಲ್ಲಿ ಶ್ರೀಮಂತರಿಗೆ ಬಡವರಿಗೆ ತುಂಬಾನೇ ವ್ಯತ್ಯಾಸ ಇದೆ ಅನ್ನೋದು ಮೋದಿಜಿ ಅಧಿಕಾರಕ್ಕೆ ಬಂದ ಮೇಲೆ ತುಂಬಾನೇ ಹೈಲೈಟ್ ಆಗ್ತಾ ಇದೆ. ನಮ್ಮಲ್ಲಿ ಶ್ರೀಮಂತರು ಶ್ರೀಮಂತರಾಗೇ ಇರ್ತಾರೆ, ಬಡವರು ಬಡವರಾಗೇ ಇರ್ತಿದ್ದಾರೆ. ಅದಕ್ಕೆ ಕಾರಣ ಶ್ರೀಮಂತರಿಗೆ ಸಿಗ್ತಾ ಇರುವಂಥ ಸವಲತ್ತುಗಳು ಬಡವರಿಗೆ ಸಿಗದೆ ಇರೋದು. ಅದಕ್ಕೆ ಒಂದಿಷ್ಟು ಉದಾಹರಣೆಗಳ ಸಮೇತ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋವನ್ನ ಪೂರ್ತಿ ನೋಡಿದ್ಮೇಲೆ ನಿಮ್ಗನ್ಸುತ್ತೆ ನಾವು ಮೋಸ ಹೋಗ್ತಾ ಇದ್ದೀವಿ, ನಮ್ ಕಿವಿಗೆ ಕಾಲಿಫ್ಲವರ್ ಇಡ್ತಿದ್ದಾರೆ ಅನ್ನೋದು. 2018ರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ರು, ಯಾರೇ ದೊಡ್ಡ ವ್ಯಕ್ತಿಗಳು ಲೋನ್ ತಗೊಂಡಿದ್ರು ಕೂಡ ಒಂದು ಪೈಸೆನೂ ಬಿಡದೆ ಅವರಿಂದನ ವಸೂಲಿ ಮಾಡ್ಕೊಳ್ತೀವಿ ಅಂತ. ಇನ್ನೊಂದು ಇಂಟರ್ವ್ಯೂನಲ್ಲಿ ವಿಜಯ್ ಮಲ್ಯ ಹಾಗೂ ಲಲಿತ್ ಮೋದಿ ಬಗ್ಗೆ ಮಾತಾಡಿದ್ರು. ಕಾನೂನು ಏನು ಅನ್ನೋದನ್ನ ನಾನು ಅವರಿಗೆ ತೋರಿಸ್ತೀನಿ ಅಂತ ಬಾಹುಬಲಿಯಲ್ಲಿ ಪ್ರಭಾಸ್ ಹೆಂಗೆ ದೊಡ್ಡ ದೊಡ್ಡ ಡೈಲಾಗ್ ಹೊಡೆದಂತೆ ಮೋದಿ ಕೂಡ ಡೈಲಾಗ್ ಅನ್ನ ಹೊಡೆದಿದ್ರು.
अगर पहले जैसी सरकार होती, यही दोस्ताना चलता, लूटना है लूटते चले, देना है देता चले, खाना है खाता चले, तो फिर उनको भागना भी नहीं पड़ता। इन लोगों को भागना इसलिए पड़ रहा है कि यहाँ पर उनको कानून नियमों का पालन करना पड़ेगा, पाई पाई चुकता करनी पड़ेगी।
ಮೋದಿ ಮಾತನ್ನ ಕೇಳಿದ ಭಕ್ತರು ವಾ ಮೋದಿಜಿ ವಾ ಅಂತ ಹೇಳಿದ್ದು ಹೇಳಿದ್ದು. ಆದ್ರೆ ಕೊನೆಗೇನಾಯ್ತು? ಈಗ ನಾವು 2024ಕ್ಕೆ ಬಂದಿದ್ದೇವೆ. ಅಂದ್ರೆ ಮೋದಿ ಡೈಲಾಗ್ ಹೊಡೆದು ಬರೋಬ್ಬರಿ 6 ವರ್ಷಗಳಾಗ್ತಾ ಇದೆ. 2014ರಿಂದ 2023ರವರೆಗೆ ಬ್ಯಾಂಕ್ಗಳು ಒಟ್ಟು 16.56 ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡಿದೆ. ಬಡವರು, ಮಧ್ಯಮ ವರ್ಗದ ಜನ ಈಗ ಯೋಚನೆ ಮಾಡ್ತಾ ಇರ್ಬೋದು, ನಮ್ ಸಾಲ ಯಾವುದು ಮನ್ನಾ ಆಗ್ಲಿಲ್ಲಲ್ಲ, ಹಾಗಾದ್ರೆ ಯಾರ ಸಾಲ ಮನ್ನಾ ಆಗಿದೆ ಅಂತ. ಭಕ್ತರು ಈಗ ವಾ ಮೋದಿಜಿ ವಾ ಅಂತ ಮಾತ್ರ ಹೇಳ್ಬೇಡಿ, ಇಲ್ಲಿ ಸಾಲ ಮನ್ನಾ ಆಗಿದ್ದು ಬಡವರದ್ದಲ್ಲ, ರೈತರದ್ದಲ್ಲ, ಯಾರ ಸಾಲವನ್ನ ಮನ್ನಾ ಮಾಡಿದೆ ಹಾಗಾದ್ರೆ? ದೊಡ್ಡ ದೊಡ್ಡ ಕುಳಗಳು ಸಾಲ ತಗೊಂಡಿರ್ತಾರಲ್ವಾ ಅವ್ರದ್ದು. 2013ರಲ್ಲಿ ಸಾರ್ವಜನಿಕ ವಲಯದ ಬ್ಯಾಂಕ್ಗಳು 7,000 ಕೋಟಿ ರೂಪಾಯಿ ಸಾಲವನ್ನ ಮನ್ನಾ ಮಾಡಿತ್ತು. 2023ರಲ್ಲಿ 1.27 ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡಲಾಗಿದೆ. ಅಂದ್ರೆ ಸುಮಾರು 17 ಪಟ್ಟು ಜಾಸ್ತಿ ಸಾಲವನ್ನ ಶ್ರೀಮಾನ್ ಮೋದಿಜಿಯವರ ಟೈಮ್ನಲ್ಲಿ ಮನ್ನಾ ಮಾಡಲಾಗಿದೆ. ಭಕ್ತರೇ ಬಂದು ಇವಾಗ ಹೇಳಿ ವಾ ಮೋದಿಜಿ ವಾ ಅಂತ. ಒಂದಿಷ್ಟು ಮೂವಿಗಳಲ್ಲಿ ಬ್ಯಾಂಕ್ ಅನ್ನ ಹೇಗೆ ದರೋಡೆ ಮಾಡೋದು, ಬ್ಯಾಂಕ್ ದರೋಡೆ ಮಾಡೋಕೆ ಹೀರೋ ಏನೆಲ್ಲ ಕಷ್ಟಗಳನ್ನ ಪಡ್ತಾನೆ ಅನ್ನುವಂಥ ಆಕ್ಷನ್ ಸೀನ್ಗಳ ಸಮೇತ ನಾವು ನೋಡಿರ್ತೇವೆ. ಆದ್ರೆ ನಿಜವಾದ ಕಳ್ಳರ ಮುಂದೆ ಈ ಆಕ್ಟರ್ಗಳೆಲ್ಲ ವೇಸ್ಟ್ ಅಂತಾನೆ ಹೇಳ್ಬೋದು. ಬ್ಯಾಂಕಿಂದ ಹಣನ ಲೂಟಿ ಮಾಡಬೇಕು ಅಂತಂದ್ರೆ ಅದಕ್ಕೆ ಸ್ಕಿಲ್ಡ್ ಟೀಮ್ ಇರಬೇಕು, ಒಬ್ರು ಹ್ಯಾಕರ್ ಇರಬೇಕು, ಒಬ್ಬ ಆಕ್ಷನ್ ಹೀರೋ ಇರಬೇಕು, ನಕಲಿ ಚಾವಿ ಮಾಡೋರು ಇರಬೇಕು, ಲಾಕ್ ಓಪನ್ ಮಾಡೋರು ಇನ್ನೊಬ್ರು ಇರಬೇಕು. ಇವರೆಲ್ಲ ಬ್ಯಾಂಕ್ ಲೂಟಿ ಮಾಡೋಕೆ ಬೇಕು ಅಂತಾನೆ ಇಲ್ಲ.
ಒಂದೇ ಒಂದು ಬುಲೆಟ್ ಅನ್ನ ವೇಸ್ಟ್ ಮಾಡದೆ ಬ್ಯಾಂಕ್ನವರೇ ನಿಮ್ಮ ಕೈಗೆ ಕೋಟಿಗಟ್ಟಲೆ ಹಣವನ್ನ ಕೊಟ್ಟು ಕಳಿಸ್ತಾರೆ. ಇಷ್ಟು ಈಸಿಯಾಗಿ ಬ್ಯಾಂಕ್ ಲೂಟಿ ಮಾಡಬೇಕು ಅಂತಂದ್ರೆ ನಿಮಗೆ ಬೇಕಾಗಿರೋದು ಅಧಿಕಾರದಲ್ಲಿರೋ ಒಂದಿಬ್ರು ಒಳ್ಳೆ ಫ್ರೆಂಡ್ಸು, ಆಮೇಲೆ ಬ್ಯಾಂಕ್ನ ವಿಶ್ವಾಸ, ನಿಮ್ಮ ಆಸ್ತಿಗಳನ್ನ ಅತಿ ಹೆಚ್ಚು ಅಂತ ತೋರಿಸೋ ಒಬ್ಬ ಕಂಪ್ನಿ ಸೆಕ್ರೆಟರಿ ಹಾಗೂ ಮನಸ್ಸಲ್ಲಿ ಕ್ರೂರತೆ ಅನ್ನೋದು ತುಂಬಿರ್ಬೇಕಾಗತ್ತೆ. ಇದೆಲ್ಲದರ ಸಹಾಯದಿಂದ ನೀವು ಕೂಡ ವಿಲ್ಫುಲ್ ಡಿಫಾಲ್ಟರ್ ಅಥವಾ ಫ್ರಾಡ್ಸ್ಟರ್ ಆಗಬಹುದು. ವಿಲ್ಫುಲ್ ಡಿಫಾಲ್ಟರ್ ಅಂತಂದ್ರೆ ಲೋನ್ ವಾಪಸ್ ಕೊಡೋ ಸಾಮರ್ಥ್ಯ ಇದ್ರೂ ಕೂಡ ಕೊಡದೇ ಇರೋನಿಗೆ ವಿಲ್ಫುಲ್ ಡಿಫಾಲ್ಟರ್ ಅಂತ ಕರಿಬಹುದು. ಇನ್ನು ಫ್ರಾಡ್ಸ್ಟರ್ ಯಾರು ಅಂತ ನೋಡೋದಾದ್ರೆ ಬ್ಯಾಂಕ್ಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶದಿಂದಾನೇ ಸುಳ್ಳು ದಾಖಲೆಗಳನ್ನ ಕೊಟ್ಟು ಬ್ಯಾಂಕ್ಗೆ ಮೋಸ ಮಾಡೋನು. ಬ್ಯಾಂಕ್ಗೆ ಹಣವನ್ನ ವಾಪಸ್ ಕೊಡದೇ ಇರೋದೇ ಅವನ ಉದ್ದೇಶ ಆಗಿರುತ್ತೆ. 2014ರಿಂದ ಈ ವಿಲ್ಫುಲ್ ಡಿಫಾಲ್ಟರ್ಗಳ ಸಂಖ್ಯೆ 1.6ರಷ್ಟು ಹೆಚ್ಚಾಗಿದೆ. ಹಾಗೇನೆ ಸುಮಾರು 50ರಷ್ಟು ದೊಡ್ಡ ದೊಡ್ಡ ಕುಳಗಳ ಜನರು ಸುಮಾರು 87,000 ಕೋಟಿ ರೂಪಾಯಿ ಸಾಲವನ್ನ ಹಾಗೆ ಬಾಕಿ ಇಟ್ಟುಕೊಂಡಿದ್ದಾರೆ. ಇದೇ ಲಿಸ್ಟ್ನಲ್ಲಿ ಮೆಹುಲ್ ಚೋಕ್ಸಿ, ರಿಷಿ ಅಗರ್ವಾಲ್ ಕೂಡ ಬರ್ತಾರೆ. ಇಂಥವ್ರನ್ನ ನೋಡಿದ RBI ಕಳೆದ ವರ್ಷ ಹೊಸ ರಾಜಿ ಪಂಚಾಯಿತಿ ಮಾಡ್ಕೊಳ್ಳೋಕೆ ಮುಂದಾಗಿತ್ತು. ಈ ವಿಲ್ಫುಲ್ ಡಿಫಾಲ್ಟರ್ಗಳನ್ನ ಚಾ ಕುಡಿಯೋಕ್ ಕರೆದು ಅವರ ಜೊತೆ ಮಾತಾಡೋದು, ಮಾತಾಡಿ ಅವರ ಸಾಲವನ್ನ ಟೆಕ್ನಿಕಲಿ ಮನ್ನಾ ಮಾಡೋದು. ಜೈಲ್ ಶಿಕ್ಷೆನೂ ಆಗೋದಿಲ್ಲ. ಒಂದ್ ವರ್ಷ ಆದ್ಮೇಲೆ ಈ ವಿಲ್ಫುಲ್ ಡಿಫಾಲ್ಟರ್ಗಳು ಮತ್ತೆ ಹೊಸ ಲೋನನ್ನ ತೆಗೆದುಕೊಳ್ಬಹುದು. ಇದು ಅದ್ಭುತವಾದಂಥ ಸೌಲಭ್ಯ ಅಲ್ವಾ? ಆದ್ರೆ ಈ ಸೌಲಭ್ಯದಿಂದ ಜನಸಾಮಾನ್ಯರು ಲಾಭವನ್ನ ಪಡೆದುಕೊಳ್ಳೋಕೆ ಆಗೋದಿಲ್ಲ. ಯಾಕಂದ್ರೆ ಈ ಸೌಲಭ್ಯ ಎಲ್ರಿಗೂ ಕೊಟ್ಬಿಟ್ರೆ ಬ್ಯಾಂಕ್ ದಿವಾಳಿ ಆಗೋಗ್ಬಿಡತ್ತೆ. ನಮ್ಮಂಥವ್ರು ಸಾಮಾನ್ಯವಾಗಿ ಸಾವಿರ ಲಕ್ಷ ಸಾಲವನ್ನ ತಗೋಬಹುದು. ಕೋಟಿಗಟ್ಟಲೆ ಎಲ್ಲ ಜನಸಾಮಾನ್ಯರು ಸಾಲ ಮಾಡೋದಿಲ್ಲ. ಈ ಸೌಲಭ್ಯ ಇರೋದು ಕೇವಲ ಕೋಟಿಗಟ್ಟಲೆ ಸಾಲ ಮಾಡಿದವರಿಗೆ ಮಾತ್ರ. ಅಂದ್ರೆ ಯಾವ ಶ್ರೀಮಂತ ವ್ಯಕ್ತಿ ಕೋಟಿಗಟ್ಟಲೆ ಸಾಲ ಮಾಡಿರ್ತಾನೋ ಅವನ ಸಾಲ ಮಾತ್ರ ಮನ್ನಾ ಆಗತ್ತೆ. ಶ್ರೀಮಂತ ಹಾಗೂ ಬಡವರ ನಡುವಿನ ಅಂತರ ಇದು. ಇದನ್ನೇ ನಾವು ತಾರತಮ್ಯ ಅಂತ ಕರೆಯೋದು. ಇನ್ನು ಜನಸಾಮಾನ್ಯರೇನಾದ್ರೂ ಲೋನ್ ತಗೊಂಡು ಒಂದ್ ತಿಂಗಳು ತುಂಬೋ ಕಷ್ಟ ಅಂತ ಆದ್ರೆ ಬ್ಯಾಂಕ್ ಅವರು ಹೆಂಗೆಲ್ಲ ದೌರ್ಜನ್ಯ ಮಾಡ್ತಾರೆ ಒಂದ್ಸಲ ನೆನ್ಪು ಮಾಡ್ಕೊಳ್ಳಿ. ಮನೆ ಹತ್ರ ಬರ್ತಾರೆ, ನಾಲ್ಕು ಜನರ ಮುಂದೆ ಮರ್ಯಾದೆ ಹೋಗೋ ಥರ ಮಾತಾಡ್ತಾರೆ, ಮನೆ ಮಂದಿ ನಂಬರ್ ಎಲ್ಲ ತಗೊಂಡು ಅವರಿಗೂ ಕಾಲ್ ಮಾಡಿ ಚಿತ್ರಹಿಂಸೆ ಕೊಡ್ತಾರೆ. ದಿನಕ್ಕೊಂದ್ 1000 ಸಲ ಲೋನ್ ರಿಕವರಿ ಏಜೆಂಟ್ಗಳು ಕಾಲ್ ಮೇಲೆ ಕಾಲ್ ಮಾಡಿ ಆ ವ್ಯಕ್ತಿಯ ಜೀವವನ್ನೇ ತಿಂದು ತೇಗ್ಬಿಡ್ತ್ರು. ಎಷ್ಟೋ ಜನ ಇವರ ಟಾರ್ಚರ್ ತಡೆಯೋಕ್ಕಾಗ್ದೇ ಸೂಸೈಡ್ ಕೂಡ ಮಾಡ್ಕೊಂಡಿದ್ದಾರೆ. ಇದು ಸಾಮಾನ್ಯ ಜನರಿಗಾಗುವಂತ ಸಮಸ್ಯೆ. ಸಾಮಾನ್ಯ ಜನರಿಗೆ ಸಾಲ ವಸೂಲಿ ಮಾಡೋ ಹೆಸರಲ್ಲಿ ಕಿರುಕುಳಗಳನ್ನ ಕೊಡ್ತಾರೆ. ಆದ್ರೆ ಶ್ರೀಮಂತ ಕುಳಗಳು ಬ್ಯಾಂಕ್ ಲೋನ್ ತಗೊಂಡು ವಾಪಸ್ ಕೊಡದೇ ಇದ್ರೆ ಏನ್ ಮಾಡ್ತಾರೆ? ಅವರಿಗೂ ಕಾಲ್ ಮಾಡಿ ಬೈತಾರಾ ಅಂತ ಅನ್ಕೊಳ್ಬೇಡಿ. ಅವರನ್ನ ಕರೆಸಿ ಚಾ ಕುಡಿಸಿ ಸಾಲ ಮನ್ನಾ ಮಾಡಿ ಕೊಡ್ತಾರೆ.
ಹೊಸ ಸಾಲ ತಗೊಳ್ಳಿ ಅಂತ ಆಫರ್ ಕೂಡ ಕೊಡ್ತಾರೆ. ಇದರಲ್ಲಿ ಮತ್ತು ಇಂಟ್ರೆಸ್ಟಿಂಗ್ ವಿಚಾರ ಅಂತಂದ್ರೆ NCLT. NCLT ಇದೊಂಥರ ಶ್ರೀಮಂತರ ಸಲೂನ್ ಇದ್ದ ಹಾಗೆ. ನಮಗೆ ನಮ್ಮ ಹಳೆ ಲುಕ್ ಬೋರ್ ಆಗಿ ಸಲೂನ್ಗೆ ಹೋಗಿ ಹೊಸ ಲುಕ್ ಟ್ರೈ ಮಾಡ್ತೀವಿ. ಹೇರ್ ಕಟ್ ಆದಮೇಲೆ ಏನೋ ಸಖತ್ತಾಗಿ ಕಾಣಿಸ್ತಾ ಇದ್ದೀನಲ್ವಾ ಅಂತ ಕನ್ನಡಿ ಮುಂದೆ ನಿಂತು ಪೋಸ್ ಕೊಡೋದು ಇದೆ. ಇದೇ ಥರ ಹೇರ್ ಕಟ್ಟನ್ನು ಶ್ರೀಮಂತರಿಗೂ ಕೂಡ ಸಿಗತ್ತೆ. ಇವರ ಇಮೇಜನ್ನೇ ಚೇಂಜ್ ಮಾಡಿಬಿಡತ್ತೆ. ಕೇವಲ ಹೇರ್ ಕಟ್ ಮಾತ್ರ ಅಲ್ಲ, ಅಲ್ಲಿ ಫೇಶಿಯಲ್, ಫೇಸ್ ಲಿಫ್ಟ್, ಮಸಾಜ್ ಎಲ್ಲಾನು ಈ NCLTಯಲ್ಲಿ ಸಿಗತ್ತೆ. NCLT ಅಂತಂದ್ರೆ ನ್ಯಾಷನಲ್ ಕಂಪನಿ ಲಾ ಟ್ರಿಬ್ಯುನಲ್, ಕನ್ನಡದಲ್ಲಿ ರಾಷ್ಟ್ರೀಯ ಕಂಪನಿ ಕಾನೂನು ನ್ಯಾಯ ಮಂಡಳಿ. ಆದರೆ ಇವರನ್ನ ನಾವು ರಾಷ್ಟ್ರೀಯ ಕಾರ್ಪೊರೇಟ್ ತ್ರಿಕೋನ ಸಾಲ ಅಂತ ಕರಿಬಹುದು. ಸಾಲಕ್ಕೆ ಸಂಬಂಧಿಸಿದಂತೆ ಬ್ಯಾಂಕ್ ಮತ್ತು ಕಾರ್ಪೊರೇಟ್ಗಳ ನಡುವೆ ಸಾಕಷ್ಟು ವಿವಾದಗಳು ಇದ್ದಾಗ ಅವರ ಸಮಸ್ಯೆಗಳನ್ನ ಇದೇ NCLT ಪರಿಹರಿಸುತ್ತೆ. ಕಾರ್ಪೊರೇಟ್ಗಳ ಲೋನ್ ಜಾಸ್ತಿ ಆಗಿದ್ರೆ, ಲಂಡನ್ನಲ್ಲಿರೋ ಪ್ರಾಪರ್ಟಿಗಳನ್ನ ಸೇಲ್ ಮಾಡೋಕೆ ಇಷ್ಟ ಇಲ್ಲದೆ ಇದ್ರೆ, ಹೊಸ ಲೋನ್ಗಳು ಸಿಗದೇ ಇದ್ದಾಗ, ಈ ಎಲ್ಲ ಸಮಸ್ಯೆಗಳಿಗೂ ಒಂದೇ ಸೊಲ್ಯೂಷನ್, ಅದೇ NCLT. ಬ್ಯಾಂಕ್ಗಳು ಸಾಲವನ್ನ ಮನ್ನಾ ಮಾಡತ್ತೆ, ಹಾಗೇನೆ NCLT ನಿಮಗೆ ಒಳ್ಳೆ ಚೀಪೆಸ್ಟ್ ಆಫರ್ ಕೊಡುತ್ತೆ. ಇದು NCLT ಮಾಡೋ ಕೆಲಸಗಳು. ಇದಕ್ಕೆ ಒಂದಿಷ್ಟು ಉದಾಹರಣೆಗಳನ್ನ ನೋಡ್ತಾ ಹೋಗೋಣ. ಎಲೆಕ್ಟ್ರೋ ಸ್ಟೀಲ್ಸ್ ಕಂಪನಿ ಬ್ಯಾಂಕ್ರಪ್ಸಿ ಪ್ರಕ್ರಿಯೆಯಲ್ಲಿ ತನ್ನ ಸಾಲಗಾರರೊಂದಿಗೆ ಒಪ್ಪಂದ ಮಾಡಿಕೊಂಡು 60% ಹೂಡಿಕೆಯ ಮೌಲ್ಯವನ್ನ ಕಡಿತಗೊಳಿಸಿಕೊಂಡಿದೆ. ನೆಕ್ಸ್ಟ್ ವೇದಾಂತ್ ಲಿಮಿಟೆಡ್ ಸಂಸ್ಥೆ ಎಲೆಕ್ಟ್ರೋ ಸ್ಟೀಲ್ಸ್ ಅನ್ನ 40% ಮೌಲ್ಯದಲ್ಲಿ ಖರೀದಿಸೋ ಮೂಲಕ ಕಂಪನಿಯನ್ನ ತನ್ನ ಸ್ವಾಧೀನಕ್ಕೆ ಪಡೆದುಕೊಳ್ಳುತ್ತೆ. ಇದಕ್ಕೆ ಹೆಲ್ಪ್ ಮಾಡಿದ್ದು ಇದೇ NCLT. Alok ಇಂಡಸ್ಟ್ರೀಸ್ನಿಂದ ಬ್ಯಾಂಕ್ಗೆ 83% ಲಾಸ್ ಆಗಿದೆ. ಅಲೋಕ್ ಇಂಡಸ್ಟ್ರೀಸ್ ಬ್ಯಾಂಕ್ಗೆ ಸಾಲದ ಮೊತ್ತವಾಗಿ ಸುಮಾರು 30,000 ಕೋಟಿ ರೂಪಾಯಿ ಕೊಡಬೇಕಾಗಿತ್ತು. NCLT ಅಡಿಯಲ್ಲಿ ಈ ಸಂಸ್ಥೆಯನ್ನ ಹರಾಜು ಮಾಡಲಾಗಿತ್ತು. ನೆಕ್ಸ್ಟ್ ರಿಲಯನ್ಸ್ ಇಂಡಸ್ಟ್ರೀಸ್ ಮತ್ತು JM financials Alok ಇಂಡಸ್ಟ್ರೀಸ್ನ ಎಲ್ಲಾ ಮೊತ್ತವನ್ನ 83% ಅಷ್ಟು ಕಟ್ ಮಾಡಿ ಕೇವಲ 5,000 ಕೋಟಿಗೆ ಕಂಪನಿಯನ್ನ ಖರೀದಿಸಿದೆ. ಇಲ್ಲೂ ಕೂಡ ಬ್ಯಾಂಕನ್ನ ಚೆನ್ನಾಗಿ ಬೋಳ್ಸ್ಬಿಟ್ರು. ಇದು ಹೊಸ ಹೇರ್ ಕಟ್. ನೆಕ್ಸ್ಟ್ ಅನಿಲ್ ಅಂಬಾನಿಯ ರಿಲಯನ್ಸ್ ಕಮ್ಯುನಿಕೇಶನ್ ಸಂಸ್ಥೆ 49,000 ಕೋಟಿ ಸಾಲವನ್ನ ಬ್ಯಾಂಕಿಗೆ ಕಟ್ಟಬೇಕಿತ್ತು. NCLT ತನ್ನ ಪ್ರಕ್ರಿಯೆಯಲ್ಲಿ ಅನಿಲ್ ಅಂಬಾನಿ ಟೀಮ್ಗೆ ಕೇವಲ 455 ಕೋಟಿಯನ್ನ ಪಾವತಿಸಬೇಕು ಅಂತ ನಿರ್ಧಾರ ಮಾಡತ್ತೆ. ಬ್ಯಾಂಕ್ ತಲೆಯನ್ನ ನುಣ್ಣಗೆ ಬೋಳ್ಸಿದ್ದಾರೆ. NCLT ಈ ರೀತಿ ಸಾಲವನ್ನ ಮನ್ನಾ ಮಾಡಿದ ಲಿಸ್ಟ್ ತುಂಬಾನೇ ದೊಡ್ಡದಿದೆ. ಇಂಥವರ ಮುಂದೆ ಬ್ಯಾಂಕ್ಗೆ ಬಂದು ದರೋಡೆ ಮಾಡೋರೆಲ್ಲ ನಿಜವಾಗ್ಲೂ ಲೆಕ್ಕಕ್ಕೆ ಇಲ್ಲ. ಯಾಕಂತಂದ್ರೆ ಇಷ್ಟೆಲ್ಲ ಲೂಟಿ ಮಾಡಿದ್ಮೇಲೂ ಕೂಡ ಅನಿಲ್ ಅಂಬಾನಿ, ವಿಜಯ್ ಮಲ್ಯ ಆರಾಮಾಗೇ ಇದ್ದಾರೆ, ಲೈಫ್ ಎಂಜಾಯ್ ಮಾಡ್ತಿದ್ದಾರೆ. ಒಟ್ನಲ್ಲಿ ಈ ಬ್ಯಾಂಕ್ ಫ್ರಾಡ್ಗಳು ಈಗ 17 ಪಟ್ಟು ಹೆಚ್ಚಾಗಿದೆ. 2005ರಿಂದ ಸುಮಾರು 2014ರ ಅವಧಿಯಲ್ಲಿ 35,000 ಕೋಟಿ ರೂಪಾಯಿಗಳಷ್ಟು ಬ್ಯಾಂಕ್ ವಂಚನೆ ನಡೆದಿದೆ. ಆದರೆ 2015ರಿಂದ 2023ರ ತನಕ 5.89 ಲಕ್ಷ ಕೋಟಿ ರೂಪಾಯಿಗಳ ಬ್ಯಾಂಕ್ ವಂಚನೆ ನಡೆದಿದೆ. 2013ರಲ್ಲಿ ಸಾರ್ವಜನಿಕ ಬ್ಯಾಂಕ್ಗಳು 7,000 ಕೋಟಿಯಷ್ಟು ಸಾಲವನ್ನ ಮನ್ನಾ ಮಾಡಿದ್ವು. ಆದರೆ 2022ರ ವೇಳೆಗೆ ಈ ಸಂಖ್ಯೆ 1 ಲಕ್ಷ ಕೋಟಿಗೂ ಸಹ ಅಧಿಕ ಆಗಿದೆ.
ಇದು ಪ್ರತಿ ವರ್ಷ ಕೂಡ ಸಾಲ ಮನ್ನಾದ ಪ್ರಮಾಣ ಹೆಚ್ಚುತ್ತಾ ಇರೋದನ್ನ ಸೂಚಿಸುತ್ತೆ. ಬೇರೆ ಬ್ಯಾಂಕ್ಗಳಿಗೆ ಕಂಪೇರ್ ಮಾಡಿದ್ರೆ ಕಳೆದ 10 ವರ್ಷಗಳಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅತ್ಯಧಿಕ ಪ್ರಮಾಣದಲ್ಲಿ, ಅಂದ್ರೆ ಸುಮಾರು 2,97,196 ಕೋಟಿಯಷ್ಟು ಸಾಲವನ್ನ ಮನ್ನಾ ಮಾಡಿದೆ. ನಂತರ ಬರೋದು ಪಂಜಾಬ್ ನ್ಯಾಷನಲ್ ಬ್ಯಾಂಕ್. ಕಳೆದ 10 ವರ್ಷಗಳಲ್ಲಿ 92,000 ಕೋಟಿಗೂ ಅಧಿಕ ಸಾಲವನ್ನ ಮನ್ನಾ ಮಾಡಿದೆ. ಕೇವಲ ಗೌರ್ಮೆಂಟ್ ಸೆಕ್ಟರ್ಗಳಲ್ಲಿ ಮಾತ್ರ ಅಲ್ಲ, ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ಗಳಲ್ಲೂ ಕೂಡ ಸಾಲ ಮನ್ನಾದ ಪ್ರಮಾಣ ಹೆಚ್ಚಾಗಿದೆ. 2013ರಲ್ಲಿ ಪ್ರೈವೇಟ್ ಬ್ಯಾಂಕ್ಗಳು ಸುಮಾರು 4,115 ಕೋಟಿಯಷ್ಟು ಸಾಲವನ್ನ ಮನ್ನಾ ಮಾಡಿತ್ತು. ಆದರೆ 2023ರಲ್ಲಿ ಸುಮಾರು 57,000 ಕೋಟಿಯಷ್ಟು ಸಾಲವನ್ನ ಮನ್ನಾ ಮಾಡಿದೆ. ಕಳೆದ 10 ವರ್ಷಗಳಲ್ಲಿ ICICI bank ಸುಮಾರು 71,198 ಕೋಟಿಯಷ್ಟು ಸಾಲವನ್ನ ಮನ್ನಾ ಮಾಡಿದ್ರೆ, ಆಕ್ಸಿಸ್ ಬ್ಯಾಂಕ್ 60,764 ಕೋಟಿಯಷ್ಟು ಸಾಲವನ್ನ ಮನ್ನಾ ಮಾಡಿದೆ. ಹಾಗಾದ್ರೆ ನಾವ್ ಏನ್ ಮಾಡಬೇಕು? ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. Because ನಮ್ಮ ಸರ್ಕಾರವೇ ಶ್ರೀಮಂತರ ಹಿಂದೆ ನೆರಳಿನ ರೀತಿ ಇರುವಾಗ ನಾವೇನ್ ಮಾಡೋಕ್ಕಾಗತ್ತೆ? ಇಷ್ಟೋ ತನಕ ನಾನು ಹೇಳಿದಂಥ ಈ ಅಂಕಿಅಂಶಗಳನ್ನ ನೋಡಿದ್ರೆ ನಮಗೆ ಒಂದು ವಿಷಯ ಕ್ಲಿಯರ್ ಆಗತ್ತೆ, ಸಾಲ ಮನ್ನಾ ಮಾಡೋದ್ರಲ್ಲಿ ಗೌರ್ಮೆಂಟ್ ಸೆಕ್ಟರ್ ಬ್ಯಾಂಕ್ಗಳು ಮುಂದಿದೆ ಅನ್ನೋದು. ಯಾವುದಾದ್ರೂ ಪ್ರೈವೇಟ್ ಬ್ಯಾಂಕ್ ಅದಾನಿಗೆ 21,000 ಕೋಟಿ ರೂಪಾಯಿ ಸಾಲ ಕೊಡೋಕ್ಕಾಗತ್ತಾ? ನೀವು ಬ್ಯಾಂಕಲ್ಲಿ ಹಣ ಇಟ್ಟರೆ ಎಷ್ಟು ಪರ್ಸೆಂಟ್ ನಿಮಗೆ ಇಂಟ್ರೆಸ್ಟ್ ಕೊಡ್ತಾರೆ? ಆ ಇಂಟ್ರೆಸ್ಟ್ ಜಾಸ್ತಿ ಆಗಿ ಎಷ್ಟೋ ವರ್ಷಗಳು ಕಳೆದು ಹೋಗ್ಬಿಟ್ಟಿದೆ. ನೀವಿಟ್ಟಿರೋ ಹಣಕ್ಕೆ ಬರೋ ಇಂಟ್ರೆಸ್ಟು ಬ್ಯಾಂಕ್ ಅವರೇ ಆ ಫೈನು ಈ ಫೈನ್ ಅಂತ ವಸೂಲಿ ಮಾಡ್ಕೊಬಿಡ್ತಾರೆ. ನಿಮ್ಮ ಮೊಬೈಲಿಗೆ ಮೆಸೇಜ್ ಬರಬೇಕು ಅಂತಂದರೆ ಫೀಸು, ಕ್ರೆಡಿಟ್ ಕಾರ್ಡ್ ಬೇಕು ಅಂತಂದರೆ ಫೀಸು, ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಿಲ್ಲ ಅಂತಂದರೆ ಫೀಸು, ಮತ್ತು ಇನ್ಸ್ಪೆಕ್ಷನ್ ಚಾರ್ಜಸ್ಸು, ಇನ್ನೆಷ್ಟೋ ಎಷ್ಟೋ ಹಿಡನ್ ಚಾರ್ಜಸ್ಗಳ ಬಗ್ಗೆ ನಮಗೆ ಗೊತ್ತೇ ಇರೋದಿಲ್ಲ. ಶ್ರೀಮಂತರಿಗೆ ಕೋಟಿಗಟ್ಟಲೆ ಹಣ ಬ್ಯಾಂಕ್ನಿಂದ ಫ್ರೀ ಸಿಗತ್ತೆ. ಅದೇ ನಾವು ಎಜುಕೇಷನ್ ಲೋನ್ ತಗೊಂಡ್ರೆ 8ರಿಂದ 12% ಬಡ್ಡಿ ಕಟ್ಟಬೇಕು. ಹೋಮ್ ಲೋನ್ ತಗೊಂಡ್ರೆ 8ರಿಂದ 10% ಬಡ್ಡಿ ಇರುತ್ತೆ. ರೈತರಿಗೆ ಸುಮಾರು 11%ನಲ್ಲಿ ಸಾಲಗಳು ಸಿಗತ್ತೆ. ಆದರೆ ಅದೇ ಶ್ರೀಮಂತರು ಲೋನ್ ತಗೊಂಡ್ರೆ ಎಷ್ಟು ಪರ್ಸೆಂಟ್ ಬಡ್ಡಿ ಇದೆ ಅಂತ ಗೊತ್ತಿದ್ಯಾ? 5ರಿಂದ 7% ಮಾತ್ರ. ಕೋಟಿಗಟ್ಟಲೆ ಹಣ ಶ್ರೀಮಂತರ ಕೈ ಸೇರಿ ಅದು ಮನ್ನಾ ಆಗ್ತಾ ಹೋದ್ರೆ ಸಾಮಾನ್ಯ ಜನರ ಕೈಗೆ ಹಣ ಸಿಗೋದಾದ್ರೂ ಹೇಗೆ? ಎಲ್ಲಾ ಬ್ಯಾಂಕ್ಗಳು ಶ್ರೀಮಂತರ ಹಣವನ್ನ ಮನ್ನಾ ಮಾಡ್ತಾ ಇದೆ, ಆದ್ರೆ ಮೋದಿಜಿ ಮಾತ್ರ ಒಂದು ಪೈಸೆನೂ ಬಿಡೋದಿಲ್ಲ, ಎಲ್ಲವನ್ನ ವಸೂಲಿ ಮಾಡ್ತೀವಿ ಅಂತ ಬೊಗಳೆ ಬಿಡ್ತಿದ್ದಾರೆ. ಶ್ರೀಮಂತರಿಗೂ ಅವಾಜ್ ಹಾಕಿ ಲೋನ್ ರಿಕವರಿ ಏಜೆನ್ಸಿಯಿಂದ ಕಾಲ್ ಮಾಡಿಸಿ ಲೋನ್ ಅಮೌಂಟ್ ಅನ್ನ ವಾಪಸ್ ಪಡೆಯೋಕೆ ನಮ್ಮ ಕೇಂದ್ರ ಸರ್ಕಾರದ ಹತ್ರ ಆಗತ್ತಾ? ಆ ಧೈರ್ಯ ಮಾಡೋದಾದ್ರೂ ಯಾರು ಹಾಗಾದ್ರೆ? ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.